ಇಂದಿನಿಂದ ವಿಧಾನಮಂಡಲ ಅಧಿವೇಶನ ಆರಂಭವಾಗ್ತಾ ಇದೆ. ಜುಲೈ ಇಪ್ಪತ್ತಾರರವರೆಗೆ ಹದಿನಾರನೇ ವಿಧಾನಸಭೆಯ ಅಧಿವೇಶನ ಆರಂಭವಾಗ್ತಾ ಇದೆ. ಇಂದಿನಿಂದ ವಿಧಾನಮಂಡಲ ಅಧಿವೇಶನ ಅತ್ಯಂತ ಮಹತ್ವವನ್ನು ಪಡ್ಕೊಳ್ತಾ ಇದೆ. ಯಾಕೆಂದ್ರೆ ರಾಜ್ಯದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಈ ಒಂದು ಅಧಿವೇಶನದಲ್ಲಿ ಚರ್ಚೆಯಾಗುವಂತ ನಿರೀಕ್ಷೆ ಇದೆ. ಆಡಳಿತ ಪಕ್ಷ ಮತ್ತು ವಿಪಕ್ಷಗಳ ನಡುವೆ ಭಾರಿ ಗದ್ದಲ, ಪೈಪೋಟಿ, ಗಲಾಟೆ ನಿರೀಕ್ಷೆ ಮಾಡಲಾಗಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಈ ಬಾರಿ ಸದನದಲ್ಲಿ ಅಪ್ಪಳಿಸ್ತಾ ಇದೆ. ಜೊತೆಗೆ ಆಡಳಿತ ಪಕ್ಷಕ್ಕೆ ಮುಜುಗರ ತರೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಸಹಜವಾಗಿ ವಿಪಕ್ಷ ಮಾಡುತ್ತೆ. ಮೂಡಾ ಪ್ರಾಧಿಕಾರದ ಅಕ್ರಮ ವಿಚಾರಗಳಿರ್ಬೋದು, ಪೆಟ್ರೋಲ್ ಡೀಸೆಲ್ ದರ ಏರಿಕೆ, ಹಾಲಿನ ಬೆಲೆ ಹೆಚ್ಚಳ ಎಲ್ಲವನ್ನೂ ಕೂಡ ಮುಂದಿಟ್ಟು ಈಗ ಆಡಳಿತ ಪಕ್ಷವನ್ನು ಹಣಿಯೋದಕ್ಕೆ ವಿಪಕ್ಷ ಸಜ್ಜಾಗಿದೆ. ಕಲುಷಿತ ನೀರು ಪ್ರಕರಣ, ಬರ ನಿರ್ವಹಣೆ ಪ್ರಕರಣ, ಅಭಿವೃದ್ಧಿ ಕೆಲಸಗಳಲ್ಲಿ ಹಿನ್ನಡೆ, ಈ ಎಲ್ಲ ವಿಚಾರಗಳನ್ನ ವಿಪಕ್ಷಗಳೀಗ ಪ್ರಸ್ತಾಪ ಮಾಡುತ್ತೆ. ಪ್ರಮುಖವಾಗಿ ಮೂಡಾ ಪ್ರಕರಣ ಇರ್ಬೋದು, ಅದರ ಜೊತೆ ಜೊತೆಗೆ ವಾಲ್ಮೀಕಿ ಹಗರಣದ ಪ್ರಕರಣಗಳಿರ್ಬೋದು, ಅದೆಲ್ಲವನ್ನೂ ಕೂಡ ಮುಂದಿಟ್ಟು ಈಗ ಸರ್ಕಾರವನ್ನು ಹಣಿಯೋದಕ್ಕೆ ವಿಪಕ್ಷಗಳು ಅಸ್ತ್ರವನ್ನ ರೆಡಿ ಮಾಡ್ಕೊಂಡಿವೆ. ಒಂದ್ ಕಡೆಗೆ ಸರ್ಕಾರ ಯಾವ ರೀತಿ ಸಾಗ್ತಾ ಇದೆ, ಸರ್ಕಾರದ ಸಚಿವರೇ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂತ ವಿಪಕ್ಷ ಆರೋಪ ಮಾಡ್ತಾ ಇದೆ. ಇದರ ಜೊತೆ ಜೊತೆಗೆ ಮೂಡಾ ಪ್ರಕರಣದಲ್ಲಿ ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನೇ ಟಾರ್ಗೆಟ್ ಮಾಡಿ ಅತ್ತ ರಾಜೀನಾಮೆ ಕೊಡಬೇಕು ಅಂತ ಪಟ್ಟಿಡ್ತಾ ಇದೆ. ಇನ್ನು ಸದನದ ಆರಂಭಕ್ಕೂ ಮೊದಲ ಈಗಾಗಲೇ ಯುದ್ಧದ ಕಹಳೆಯನ್ನು ಮೊಳಗಿಸಿರುವಂಥ ವಿಪಕ್ಷ BJP ನೇರವಾಗಿ ಶಾಸಕರ ಭವನದಲ್ಲಿರುವಂಥ ವಾಲ್ಮೀಕಿ ಪುತ್ಥಳಿಯ ಮುಂದೆ ಪುಷ್ಪಾರ್ಚನೆ ಮಾಡಿ ಅಲ್ಲಿಂದ ಪ್ರತಿಭಟನಾ ರ್ಯಾಲಿಯ ಮೂಲಕ ವಿಧಾನಸಭೆಗೆ ಬರ್ತಾ ಇದ್ದಾರೆ. ಈ ಮೂಲಕ ವಿಧಾನಸಭೆಯೊಳಗೆ ಏನು ಮಾಡ್ತೀವಿ ಅನ್ನುವಂಥರ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಇವತ್ತಿನಿಂದ ಆರಂಭವಾಗ್ತಾ ಇರುವಂಥ ಅಧಿವೇಶನ ಏನಿದೆ, ಅಧಿವೇಶನ ನಿಜಕ್ಕೂ ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಮಹತ್ವವನ್ನು ಪಡೆದುಕೊಂಡಿದೆ. ಯಾಕೆಂದರೆ ಈಗಾಗಲೇ ನಾನೇ ಅನೇಕ ವಿಚಾರಗಳಿದೆ. ಇದ್ರ ಜೊತೆ ಜೊತೆಗೆ ವಾಲ್ಮೀಕಿ ಹಗರಣ ಇರ್ಬೋದು, ಮೂಡಾ ಹಗರಣ ಇರ್ಬೋದು, ಅದೇ ರೀತಿ ಬೆಂಗಳೂರನ್ನು ಐದು ಪಾಲಿಕೆಯಾಗಿ ವಿಂಗಡಿಸ್ತಾರ, ಹಾಗೆಯೇ ಲಾ ಆ್ಯಂಡ್ ಆರ್ಡರ್ ವಿಚಾರ ಇರ್ಬೋದು, ಇದೆಲ್ಲವೂ ಕೂಡ ಇಂದಿನ ಅಧಿವೇಶನದಲ್ಲಿ ಚರ್ಚೆ ಆಗುವಂಥ ನಿರೀಕ್ಷೆ ಇದೆ. ಅದರಲ್ಲೂ ವಿಪಕ್ಷ BJP ಸಾಲು ಸಾಲು ಸಭೆಗಳನ್ನು ಮಾಡಿದೆ. ಈ ಬಾರಿ ಶತಾಯ ಗತಾಯವಾಗಿ ಕಾಂಗ್ರೆಸ್ ಪಕ್ಷಕ್ಕೆ, ಅದರಲ್ಲೂ ಆಡಳಿತಾರೂಢ ಸರ್ಕಾರಕ್ಕೆ ಮುಜುಗರ ಮಾಡೋದಕ್ಕೆ ಎಲ್ಲ ಪ್ಲಾನ್ಗಳನ್ನು ಮಾಡ್ಕೊಂಡಿದೆ. ಪ್ರಮುಖವಾಗಿ ಸದನದಲ್ಲಿ ಮೂಡಾ, ವಾಲ್ಮೀಕಿ ಅಕ್ರಮ ಪ್ರಧಾನವಾಗಿ ಪ್ರಸ್ತಾಪ ಮಾಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಯಾಕೆಂದರೆ ಈ ಎರಡು ಪ್ರಕರಣಗಳ ಮೂಲಕ ನೇರವಾಗಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಬಹುದು ಅನ್ನುವಂಥದ್ದು BJP ಯ ಲೆಕ್ಕಾಚಾರ. ಎರಡು ವಿಷಯಗಳು ತಾರ್ಕಿಕ ಅಂತ್ಯಕ್ಕೆ ತಲುಪುವವರೆಗೂ ಕೂಡ ಹೋರಾಟ ಮಾಡಬೇಕು ಅನ್ನುವಂಥ ಚರ್ಚೆಯನ್ನು ಈಗಾಗಲೇ BJP ನಾಯಕರು ಮಾಡಿದ್ದಾರೆ. ನಿರಂತರವಾಗಿ ಹೋರಾಟ ಮಾಡಬೇಕು ಅಂತ. ಪರಿಶಿಷ್ಟ ಜಾತಿ ಕಲ್ಯಾಣಕ್ಕೆ ಮೀಸಲಾಗಿದ್ದಂಥ ಹಣ ಗ್ಯಾರಂಟಿಗೆ ಬಳಕೆ ಮಾಡಲಾಗಿದೆ. ಈ ವಿಚಾರವನ್ನು ಕೂಡ ಸದನದಲ್ಲಿ ಪ್ರಸ್ತಾಪ ಮಾಡುತ್ತೆ. ಯಾವತ್ತೂ ಕೂಡ ನಮ್ಮದು ದಲಿತರ ಪರ ಸರ್ಕಾರ ಅಂತ ಸಿದ್ದರಾಮಯ್ಯ ಸರ್ಕಾರ ಹೇಳ್ತಾ ಇರುತ್ತೆ, ಕಾಂಗ್ರೆಸ್ ಸರ್ಕಾರ ಹೇಳುತ್ತೆ. ಆದರೆ ಈ ಗ್ಯಾರಂಟಿ ವಿಚಾರದಲ್ಲಿ ಪ್ರಶ್ನೆ ಮಾಡಲಾಗ್ತದೆ. ಇನ್ನು ಬೆಲೆ ಏರಿಕೆ, ಡೆಂಗಿ ನಿಯಂತ್ರಿಸೋದ್ರಲ್ಲಿ ಸರ್ಕಾರದ ನಿರ್ಲಕ್ಷ್ಯ, ಎಲ್ಲ ವಿಚಾರವನ್ನು ಸದನದಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಆದರೆ ಈ ಹತ್ತು ದಿನಗಳ ಕಾಲ ಇರುವಂಥ ಸದನ ಹತ್ತು ದಿನಗಳಲ್ಲಿ ಮೂರು ದಿನ ರಜನೆ ಇರುತ್ತೆ. ಹೀಗಾಗಿ ಸಿಗುವಂಥ ಏಳು ದಿನದಲ್ಲಿ ಯಾವೆಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ ಇದನ್ನು ನೋಡಬೇಕಾಗತ್ತೆ. ನೀವೇ ಅಥವಾ ವಿಪಕ್ಷ BJP ಅಂತೂ ಶತಾಯ ಗತಾಯ ಈ ಬಾರಿ ಸರ್ಕಾರಕ್ಕೆ ಇಕ್ಕಟ್ಟನ್ನ ಸರ್ಕಾರಕ್ಕೆ ಇಕ್ಕಟ್ಟಿಗೆ ಸಿಲುಕಿಸಬೇಕು, ಅದೇ ರೀತಿ ವಿಷಯಗಳನ್ನು ಪ್ರಸ್ತಾಪ ಮಾಡಿ ಒಂದು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಬೇಕು ಅನ್ನುವಂಥ ಚರ್ಚೆಯನ್ನು ಈಗಾಗಲೇ ಮಾಡಿದೆ. ತನ್ನ ಪೂರ್ವಭಾವಿ ಸಭೆಗಳಲ್ಲೂ ಕೂಡ, ಅಂದರೆ ಸದನದ ಮೊದಲು ಕೂಡ ಈಗಾಗಲೇ ಪೂರ್ವಭಾವಿ ಸಭೆ ನಡೆದಿದೆ. ಸದನ ಆರಂಭಕ್ಕೂ ಮೊದಲು ಸಾಕಷ್ಟು ಚರ್ಚೆ ಮಾಡಲಾಗುತ್ತೆ. ಇದೇ ರೀತಿಯಂಥ ಪೂರ್ವಭಾವಿ ಸಭೆಯಲ್ಲೂ ಕೂಡ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡಲಾಗಿದೆ. ಇದರ ಜೊತೆಗೆ ಕಾಂಗ್ರೆಸ್ ಸರ್ಕಾರ ಕೂಡ ಅದೇ ರೀತಿಯಂಥ ಪ್ಲ್ಯಾನ್ಗಳನ್ನು ರೆಡಿ ಮಾಡ್ಕೋತಾ ಇದೆ. ಕಾಂಗ್ರೆಸ್ನ ತಂತ್ರ ಏನು? ಇನ್ಫ್ಯಾಕ್ಟ್ BJP ಯನ್ನು ಈಗಾಗಲೇ ಮಾಡ್ತಾ ಇದೆ ಎಲ್ಲ ಪ್ಲ್ಯಾನ್ಗಳನ್ನು. ಆದರೆ ಕಾಂಗ್ರೆಸ್ ಅದಕ್ಕೆ ಪ್ರತಿಯಾಗಿ BJP ಸರ್ಕಾರದ ಅವಧಿಯ ಭ್ರಷ್ಟಾಚಾರದ ಆರೋಪಗಳನ್ನು ಮುನ್ನೆಲೆಗೆ ತರೋದಕ್ಕೆ ಎಲ್ಲ ರೀತಿಯಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಇನ್ನು ಮಾಜಿ ಸಿ ಎಂ ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಕೇಸ್ ಇದೆ. ಪೋಕ್ಸೋ ಕೇಸನ್ನೇ ಮುಂದಿಟ್ಕೊಂಡು ಈಗ BJP ಗೆ ಕೌಂಟರ್ ಕೊಡೋದಕ್ಕೆ ಕಾಂಗ್ರೆಸ್ ಪಕ್ಷ ಸಜ್ಜಾಗಿದೆ. ಒಂದು ಕಡೆಗೆ ವಿಪಕ್ಷಗಳು ಬೇರೆ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರೆ ಆಗ ಪೋಕ್ಸೋ ಕೇಸನ್ನು ಮುಂದಿಟ್ಟು ಮಾತನಾಡ್ತಾರೆ ಅಂತ ಹೇಳಲಾಗ್ತದೆ. ಇನ್ನು ಫಾರ್ಟಿ ಪರ್ಸೆಂಟ್ ಕಮಿಷನ್ ವಿಚಾರವಾಗಿ ಈಗಾಗಲೇ ಸರ್ಕಾರ ಒಂದು ಆಯೋಗವನ್ನು ನೇಮಿಸಿದೆ. ಆ ಆಯೋಗದ ವಿಚಾರಣೆಯ ಕೆಲವೊಂದಿಷ್ಟು ಅಂಶಗಳನ್ನು ಮುಂದಿಟ್ಟು ಕೌಂಟರ್ ಮಾಡ್ಬೋದು. ಕರೋನಾ ಕಾಲದ ಹಗರಣ, ಬಿಟ್ಕಾಯಿನ್ ಹಗರಣ, ಈ ಎಲ್ಲ ವಿಚಾರಗಳನ್ನು ಮುಂದಿಟ್ಟು ಈಗ BJP ಗೆ ಕೌಂಟರ್ ಕೊಡೋದಕ್ಕೆ ಕಾಂಗ್ರೆಸ್ ಕೂಡ ರೆಡಿ ಆಗ್ತಾ ಇದೆ. ಅದೇ ರೀತಿ ಪಿ ಎಸ್ ಐ ಸ್ಕ್ಯಾಮ್ ಏನಿತ್ತು, ಪಿ ಎಸ್ ಐ ನೇಮಕಾತಿ ಸ್ಕ್ಯಾಮ್ ಕೂಡ ಸಾಕಷ್ಟು ಚರ್ಚೆ ಆಗಿತ್ತು. ಆ ಎಲ್ಲ ವಿಚಾರಗಳನ್ನು ಮುಂದಿಟ್ಕೊಂಡು ಮಾತಾಡ್ತಾರೆ. ಇನ್ನು ದೇವರಾಜ ಅರಸು ಟರ್ಕ್ ಟರ್ಮಿನಲಲ್ಲಿ ನಲವತ್ತೇಳು ಕೋಟಿ ಹಗರಣವಾಗಿತ್ತು. ಇನ್ಫ್ಯಾಕ್ಟ್ ನಲವತ್ತೇಳು ಕೋಟಿ ಹಗರಣ ಅಂದರೆ ಗುತ್ತಿಗೆ ಕೊಡದೆ ಕೇವಲ ಐದೈದು ಲಕ್ಷ ರೂಪಾಯಿಗೆ ತುಂಡು ಗುತ್ತಿಗೆ ಕೊಟ್ಟು ಭಾರಿ ಗಲಾಟೆ ಆಗಿತ್ತು. BJP ಯ ಮಾಜಿ ಶಾಸಕ ವೀರಯ್ಯರನ್ನ ಸಿ I D ಈಗಾಗಲೇ ಬಂಧನ ಮಾಡಿದೆ. ಇದೆಲ್ಲವನ್ನ ಕೂಡ ಮುಂದಿಟ್ಕೊಂಡು BJP ಗೆ ಕೌಂಟರ್ ಮಾಡ್ತಾರೆ. ಒಂದು ಕಡೆಗೆ ವಾಲ್ಮೀಕಿ ನಿಗಮದ ಹಗರಣವನ್ನು ಪ್ರಸ್ತಾಪ ಮಾಡಿದ್ರೆ, ಇನ್ನೊಂದು ಕಡೆ ದೇವರಾಜ ಅರಸು ಟರ್ ಟ್ರಕ್ ಟರ್ಮಿನಲ್ ಏನೆಲ್ಲ ಆಗಿತ್ತಲ್ಲ, ಅಲ್ಲಿ BJP ಯ ನಾಯಕರನ್ನ ಬಂಧನ ಮಾಡಲಾಗಿದೆ. ಹೀಗಾಗಿ ಅದಕ್ಕೆ ಕೌಂಟ್ರಾಗಿ ವಾಲ್ಮೀಕಿ ನಿಗಮಕ್ಕೆ ಕೌಂಟ್ರಾಗಿ ದೇವರಾಜ ಅರಸು ನಿಗಮವನ್ನು ಮುಂದಿಟ್ಟು ಈಗ ಕಾಂಗ್ರೆಸ್ ಪ್ಲ್ಯಾನ್ ಮಾಡ್ತಾ ಇದೆ. ಒಟ್ಟಿನಲ್ಲಿ ಇವತ್ತಿನ ಸದನ ಏನಿದೆ, ಇವತ್ತಿನಿಂದ ಆರಂಭವಾಗುವಂಥ ಸದನ ನಿಜಕ್ಕೂ ಕೂಡ ಆಡಳಿತ ಪಕ್ಷ ಮತ್ತು ವಿಪಕ್ಷಗಳ ನಡುವೆ ಒಂದು ಹೊಸದೊಂದು ಕಾಳಗವನ್ನು, ಹೊಸದೊಂದು ಆರೋಪ ಪ್ರತ್ಯಾರೋಪಗಳನ್ನು, ಈ ಮಾತಿನ ಚಕಮಕಿಯನ್ನು ನಿರೀಕ್ಷೆ ಮಾಡಬಹುದಾಗಿದೆ. ರೈಟ್, ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ಮತ್ತು ಪ್ರಸನ್ನ ಇಬ್ಬರು ಕೂಡ Vidhana Soudha ದಿಂದ ಜಾಯ್ನ್ ಆಗ್ತಾ ಇದ್ದಾರೆ. ಮೊದಲಿಗೆ ಕಿರಣ್ನಿಂದ ಆರಂಭ ಮಾಡ್ತೀನಿ. ಕಿರಣ್, ಬಹುಶಃ ಈ ಬಾರಿಯ ವಿಪಕ್ಷಗಳನ್ನ ನೋಡ್ತಾ ಇದ್ದಾರೆ, ಪ್ರಮುಖವಾಗಿ BJP ಮತ್ತು JDS ಮೈತ್ರಿ ಆದ ಬಳಿಕ ಒಂದು ದೊಡ್ಡ ಅವಕಾಶ ಮೊದಲ ಬಾರಿಗೆ ಸಿಗ್ತಾ ಇದೆ. ವಾಲ್ಮೀಕಿ ಹಗರಣ ಇರ್ಬೋದು, ಮುಡಾ ಪ್ರಕರಣ ಇರ್ಬೋದು, ಗ್ಯಾರಂಟಿ ಯೋಜನೆಗಳಿಗೆ S C P T S P ಹಣಗಳನ್ನು ವರ್ಗಾವಣೆ ಮಾಡಿದ್ದಿರ್ಬೋದು, ಲಾ ಆ್ಯಂಡ್ ಆರ್ಡರ್ ಇಶ್ಯೂಸ್ ಇರ್ಬೋದು, ಹಾಗೆಯೇ ಬೆಲೆ ಹೆಚ್ಚ ಬೆಲೆ ದರ ಹೆಚ್ಚಳ ಮತ್ತು ಬೆಲೆ ಏರಿಕೆ, ಈ ಎಲ್ಲ ವಿಚಾರಗಳನ್ನ ಮುಂದಿಟ್ಟು ಈಗ ವಿಪಕ್ಷಗಳಿಗೆ ಒಂದು ಅವಕಾಶ ಇದೆ. ಈ ಏಳು ದಿನಗಳ ಅವಧಿಯಲ್ಲಿ ಏನೆಲ್ಲ ಪ್ಲಾನ್ಗಳನ್ನು BJP ಮಾಡ್ಕೋತಾ ಇದೆ, ಪ್ರತಿಯೊಂದು ದಿನವೂ ಕೂಡ ಒಂದೊಂದು ವಿಚಾರವನ್ನು ಪ್ರಸ್ತಾಪ ಮಾಡೋದಕ್ಕೆ ಈಗಾಗಲೇ ಪ್ಲಾನ್ಗಳು ಸಿದ್ಧವಾಗಿದೆಯಾ?
ಪ್ರಮೋದ್, ದಿನಕ್ಕೊಂದು ನಿಲುವಳಿಯನ್ನ ಮಂಡನೆ ಮಾಡಿ ಆ ಮೂಲಕ ಸದನದಲ್ಲಿ ಚರ್ಚೆಯನ್ನು ಅವಕಾಶವನ್ನ ಕೋರಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಬೇಕು, ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಬೇಕನ್ನುವಂತಹ ತೀರ್ಮಾನವನ್ನು ಈಗಾಗಲೇ BJP ಮತ್ತು JDS ಮಾಡಿಕೊಂಡಿವೆ. ಅದರಂತೆ ಇವತ್ತಿನಿಂದ ಆರಂಭವಾಗುತ್ತೆ BJP ನಿಲುವಳಿ ಮಂಡನೆ ಮಾಡುವಂಥದ್ದು. ಇವತ್ತು ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂತಹ ಹಗರಣಕ್ಕೆ ಸಂಬಂಧಪಟ್ಟಂತಹ ಚರ್ಚೆಗೆ ಅವಕಾಶ ಕೊಡಬೇಕನ್ನುವಂತಹ ನಿಲುವಳಿಯನ್ನು ಇವತ್ತು ಸದನದಲ್ಲಿ BJP ಮಂಡನೆಯನ್ನು ಮಾಡ್ತಾ ಇದೆ. ಕೆಲವೇ ಹೊತ್ತಿನಲ್ಲಿ ಸ್ಪೀಕರ್ಗೆ ಆ ಕುರಿತಾದಂತಹ ನೋಟಿಸ್ ಕೂಡ ಸಲ್ಲಿಕೆ ಆಗಲಿದೆ. ಇನ್ನು ನಾಳೆಯಿಂದ ದಿನಕ್ಕೊಂದರಂತೆ ವಿಷಯಗಳನ್ನು ಎತ್ತಿಕೊಂಡು ಇಲ್ಲಿ ಚರ್ಚೆಯನ್ನು ಮಾಡುವಂತಹ ನಿಟ್ಟಿನಲ್ಲಿ ನಿಲುವಳಿಯನ್ನ ಮಂಡಿಸಿ ಅವಕಾಶ ಅವಕಾಶವನ್ನು ಕೋರುವಂತಹ ತೀರ್ಮಾನವನ್ನು BJP ಮಾಡಿಕೊಂಡಿದೆ. ಹೀಗಾಗಿ BJP ಗೆ ಮತ್ತು JDS ಗೆ ಸಿಕ್ಕಿರುವಂತಹ ಅವಕಾಶಗಳಲ್ಲಿ ಸಾಕಷ್ಟು ವಿಚಾರಗಳಿವೆ. ಮುಡಾ ಹಗರಣ ಇರ್ಬೋದು, ವಾಲ್ಮೀಕಿ ಪ್ರಕರಣ ಇರ್ಬೋದು, ಕಾನೂನು ಸುವ್ಯವಸ್ಥೆ ಇರ್ಬೋದು, S C P T S P ಅನುದಾನವನ್ನು ವರ್ಗಾವಣೆ ಮಾಡಿರುವಂತಹ ವಿಚಾರ ಇರ್ಬೋದು, ಡೆಂಗ್ಯೂ ಪ್ರಕರಣ ಇರ್ಬೋದು, ಉಳಿದಂತೆ ಕಲುಷಿತ ನೀರನ್ನು ಕುಡಿದು ಅಲ್ಲಲ್ಲಿ ಜನ ಅಸ್ವಸ್ಥರಾಗಿರುವಂಥದ್ದು ಇರ್ಬೋದು. ಈ ರೀತಿಯಾಗಿ ಇಡೀ ಸದನ ಮುಗಿಯುವವರೆಗೂ ಕೂಡ ದಿನಕ್ಕೊಂದು ವಿಚಾರವನ್ನು ಪ್ರಸ್ತಾಪ ಮಾಡುವಷ್ಟು ಅವಕಾಶಗಳು BJP ಮತ್ತು JDS ಗಿವೆ. ಹೀಗಾಗಿ ಆ ಎಲ್ಲ ವಿಚಾರಗಳನ್ನು ಸಮರ್ಥವಾಗಿ ಬಳಕೆಯನ್ನು ಮಾಡ್ಕೊಳ್ಬೇಕನ್ನುವಂಥ ಒಂದು ತೀರ್ಮಾನವನ್ನು BJP ಮತ್ತು JDS ಜಂಟಿಯಾಗಿ ಮಾಡಿಕೊಂಡಿವೆ. ಮೊದಲ ಬಾರಿಗೆ ಮಾಜಿ ಮುಖ್ಯಮಂತ್ರಿಗಳು ಇಲ್ಲದೆ ಈ ಬಾರಿ ಸದನ ವಿಧಾನಸಭೆ ಅಧಿವೇಶನ, ವಿಧಾನ ಪರಿಷತ್ ಅಧಿವೇಶನ ನಡೀತಾ ಇದೆ. ಹೀಗಾಗಿ ಎಷ್ಟರ ಮಟ್ಟಿಗೆ ಇವತ್ತು ಘಟಾನುಘಟಿಗಳು ಇಲ್ಲದೆ, ಅನುಭವಿಗಳು ಇಲ್ಲದೆ ಈ ಒಂದು ಸದನ ನಡೆಯುತ್ತೆ ಅನ್ನುವಂಥದ್ದು ಕೂಡ ಕುತೂಹಲಕಾರಿಯಾಗಿದೆ.
Okay
ಯಾಕಂದ್ರೆ ಪ್ರತಿ ಬಾರಿ ಕೂಡ ಸದನದಲ್ಲಿ ಮಾಜಿ ಮುಖ್ಯಮಂತ್ರಿಗಳಂತ ಬಸವರಾಜ ಬೊಮ್ಮಾಯಿ ಮತ್ತು ಎಚ್ ಡಿ ಕುಮಾರಸ್ವಾಮಿ ಒಂದಷ್ಟು ಬಲವಾದಂತಹ ದಾಖಲೆಗಳನ್ನಿಟ್ಟು ಬಲವಾದಂತಹ ಒಂದು ವಿಚಾರಗಳನ್ನು ಮುಂದಿಟ್ಟುಕೊಂಡು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವಂತ ಪ್ರಯತ್ನವನ್ನು ಮಾಡ್ತಿದ್ರು.
okay
ಆದರೆ ಅವರಿಬ್ಬರು ಕೂಡ ಈ ಬಾರಿ ವಿಧಾನಸಭೆಯಲ್ಲಿಲ್ಲ. ಹೀಗಾಗಿ ಈ ಬಾರಿ ಅಧಿವೇಶನ ಎಷ್ಟರ ಮಟ್ಟಿಗೆ ಸಮರ್ಥವಾಗಿ ಅಶೋಕ್ ವಿಪಕ್ಷ ನಾಯಕರಾಗಿ ಮುಂದು ಮುನ್ನಡೆಸ್ತಾರೆ ಅನ್ನುವಂಥದ್ದು ಕೂಡ, ಇದರ ಜೊತೆಗೆ JDS ನ ಕಡೆಯಿಂದ ಯಾರು ವಿಪ ಸದನ ನಾಯಕರಾಗ್ತಾರೆ ಅನ್ನುವಂಥದ್ರ ಮೇಲೆಗೆ ಎಷ್ಟರ ಮಟ್ಟಿಗೆ JDS ನಿಂದ ಕೂಡ ಅಶೋಕ್ ಅವರಿಗೆ ಸಹಕಾರ ಸಿಗುತ್ತೆ ಅನ್ನುವಂಥದ್ರ ಮೇಲೆ ವಿಪಕ್ಷವಾಗಿ BJP ಮತ್ತು JDS ರಾಜ್ಯ ಸರ್ಕಾರದ ಮೇಲೆ ಎಷ್ಟರ ಮಟ್ಟಿಗೆ ಹೋರಾಟವನ್ನು ಮಾಡುತ್ತೆ ಅನ್ನೋದು ಕೂಡ ನಿರ್ಧಾರ ಆಗುತ್ತೆ.
okay
ಆದರೆ ಇಲ್ಲಿ ವಿಪಕ್ಷದ ಪಾಲಿಗೆ ನಿಜವಾಗ್ಲೂ ಕೂಡ ದೊಡ್ಡ ಮಟ್ಟದ ಅಸ್ತ್ರಗಳಿವೆ, ಅದನ್ನ ಸಮರ್ಥವಾಗಿ ಬಳಕೆ ಮಾಡಿಕೊಳ್ಳುವಂಥದ್ದು ಈಗ ವಿಪಕ್ಷದ ಕೈಯಲ್ಲಿದೆ. ಪ್ರಮೋದ್,
ರೈಟ್ ಕಿರಣ್, ಕಳೆದ ಬಾರಿ ವಿಪಕ್ಷ ಆರಂಭದಲ್ಲೇ ಕೂಡ ಪ್ರತಿಭಟನೆ ಹಾದಿಯನ್ನ ಎಳೆದ್ಬಿಡ್ತು, ನೇರವಾಗಿ ಬಾವಿಗಿಳಿದು ಪ್ರತಿಭಟನೆ ಮಾಡ್ಬಿಡ್ತು. ಅದರಿಂದ ಎಲ್ಲ ಒಂದ್ ಕಡೆಗೆ ಸಾಕಷ್ಟು ಆರೋಪಗಳಿಗೆ ಕೂಡ ಗುರಿಯಾಗಿತ್ತು. ಯಾಕೆಂದ್ರೆ ಚರ್ಚೆಗಿಂತ ಹೆಚ್ಚಾಗಿ ಗಲಾಟೆ ಗದ್ದಲಗಳಾಗೋಯ್ತು, ತಾತ್ವಿಕವಾಗಿ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಯಾವ ವಿಚಾರಗಳು ಕೂಡ ಸಾಧ್ಯವಾಗಿಲ್ಲ ಅಂತ ವಿಪಕ್ಷದ ಮೇಲೆ. ಈ ಬಾರಿ ಕೂಡ BJP ಆ ತಪ್ಪಿನಿಂದ ಪಾಠ ಕಲ್ತಿದ್ಯಾ?
ಖಂಡಿತ ಈ ಬಾರಿ ಆ ರೀತಿಯಾದಂತಹ ತಪ್ಪನ್ನ ಮಾಡದೇ ಇರೋದಕ್ಕೆ BJP ತೀರ್ಮಾನವನ್ನು ಮಾಡಿದೆ. ಯಾಕೆಂದ್ರೆ ಕಳೆದ ಬಾರಿ ನಡೆದಂತಹ ಘಟನೆಗಳಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಆರಂಭದಲ್ಲೇ ಸದನದ ಬಾವಿಗಿಳಿದು ಧರಣಿಯನ್ನು ಮಾಡಿದಂತಹ ಕಾರಣಕ್ಕಾಗಿ BJP ಯಾವುದೇ ವಿಚಾರದಲ್ಲಿ ತಾರ್ಕಿಕ ಅಂತ್ಯಕ್ಕೆ ಹೋಗೋದಕ್ಕೆ ಸಾಧ್ಯವಾಗಲಿಲ್ಲ ಮತ್ತು ಸದನದ ಒಳಗೆ ಮತ್ತು ಸದನದ ಹೊರಗೆ ಒಂದಷ್ಟು ನಗೆಪಾಟ್ಲಿಗೀಡಾಗುವಂತ ಒಂದು ಪ್ರಸಂಗ ಉಂಟಾಗಿತ್ತು. ವಿಪಕ್ಷ ನಾಯಕರ ಒಂದು ನಡೆಯ ಬಗ್ಗೆ ಮತ್ತು BJP ರಾಜ್ಯಾಧ್ಯಕ್ಷರು ಮತ್ತು ವಿಪಕ್ಷ ನಾಯಕರ ಮಧ್ಯೆ ಸಹಮತ ಇಲ್ಲ ಅನ್ನುವಂಥದ್ದು ಸದನದ ಒಳಗೆ ಕೂಡ ಸಾಬೀತಾಗಿತ್ತು ಮತ್ತು ಸ್ವತಃ BJP ಶಾಸಕರು ಈ ವಿಚಾರದಲ್ಲಿ ಅಸಮಾಧಾನ ತೋರ್ಪಡಿಸುವಂತ ರೀತಿಯಲ್ಲಾಗಿತ್ತು. ಹಾಗಾಗಿ ಈ ಬಾರಿ ಅಂತಹ ತಪ್ಪನ್ನು ಮಾಡದೇ ಇರೋದಕ್ಕೆ BJP ತೀರ್ಮಾನವನ್ನು ಮಾಡಿದೆ.
ಓಕೆ
ಇರುವಂತಹ ವಿಚಾರಗಳಲ್ಲಿ ಆರಂಭದಲ್ಲಿ ವಿಷಯವನ್ನ ಪ್ರಸ್ತಾಪವನ್ನ ಮಾಡಿ ಕೊನೆಯ ಕ್ಷಣದಲ್ಲಿ ಅವಕಾಶ ಬಿದ್ದರೆ ಸದನದ ಬಾವಿಗಳು ಧರಣಿ ಮಾಡುವಂತಹ ತೀರ್ಮಾನವನ್ನು ಈಗ BJP ತೆಗೆದುಕೊಂಡಿದೆ. ಪ್ರಮೋದ್,
ರೈಟ್ ರೈಟ್ ಹಾಗೆ ಕಿರಣ್ ಸಂಪರ್ಕದಲ್ಲಿ, ಇನ್ನು ಪ್ರಸನ್ನ ನೇರವಾಗಿ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಬಹುಶಃ BJP ಯ ಪ್ಲಾನ್ಗೆ ಅತ್ತ ಕಾಂಗ್ರೆಸ್ ಕೂಡ ರೆಡಿ ಆಗಿದೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅದೇ ರೀತಿ ಅಂತ ಸಂದೇಶವನ್ನ ಈಗಾಗಲೇ ರವಾನೆ ಮಾಡ್ತಾ ಇದೆ ಪ್ರಸನ್ನ. ಪ್ರಮುಖವಾಗಿ ನಿನ್ನೆ ಮುಖ್ಯಮಂತ್ರಿಗಳು ಒಂದು ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮೂಡಾ ಸೈಟ್ನ ತನಿಖೆಗೆ ಸಂಬಂಧಪಟ್ಟಂತೆ ಸಿಂಗಲ್ ಮ್ಯಾನ್ ಕಮಿಟಿಯನ್ನು ಈಗಾಗಲೇ ರಚನೆ ಮಾಡೋ ಮೂಲಕ ಮೂಡಾ ವಿಚಾರದಲ್ಲಿ ನಾವು ತನಿಖೆಗೆ ಈಗಾಗಲೇ ಕೊಟ್ಟಿದ್ದೀವಿ, ಹೀಗಾಗಿ BJP ಪಾಲಿ ಬಳಿ ಇರುವಂತಹ ಒಂದು ಬಹುದೊಡ್ಡ ಮೂಡಾ ಅಸ್ತ್ರವನ್ನ ಕಿತ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದೆಯಾ? ಅಧಿವೇಶನದಲ್ಲಿ ಹೇಗೆ ಕೌಂಟರ್ ಪ್ಲಾನ್ ರೆಡಿ ಆಗ್ತಾ ಇದೆ ಕಾಂಗ್ರೆಸ್ ಪಾರ್ಟಿಯಿಂದ ಪ್ರಸನ್ನ?
ಪ್ರಮೋದ್, ಕಾಂಗ್ರೆಸ್ನ ಬತ್ತಳಿಕೆಯಲ್ಲೂ ಕೂಡ ಒಂದಷ್ಟು ಬಾಣಗಳನ್ನ ಇಟ್ಕೊಳ್ಳಲಾಗಿದೆ. ಆ ಒಂದು ಬಾಣವನ್ನೇ ನಿನ್ನೆ ಏಕಸದಸ್ಯ ಆಯೋಗದ ರಚನೆ ಮಾಡುವ ಮೂಲಕ ಕೌಂಟರ್ ಪ್ಲಾನ್ ಹೇಗಿದೆ ಅನ್ನುವಂತ ಒಂದು ಸ್ಯಾಂಪಲ್ ಅನ್ನ ಕಾಂಗ್ರೆಸ್ ತೋರಿಸಿದೆ. ಈಗ ಪ್ರಮುಖವಾಗಿ ಎರಡ್ ಸಾವಿರದ ಹನ್ನೊಂದರಿಂದಲೂ ಕೂಡ ಮೂಡಾದ ಸೈಟ್ ವಿತರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹುತೇಕ ಆರೋಪಗಳಿದ್ದಾವೆ. ಆ ಆರೋಪಗಳನ್ನ ಮುಂದಿಟ್ಕೊಂಡು BJP ಯನ್ನ ಕಟ್ಟಿ ಹಾಕಬೇಕು ಅಂತೇಳಿ ಕಾಂಗ್ರೆಸ್ ತೀರ್ಮಾನವನ್ನು ತೆಗೆದುಕೊಂಡಿದೆ. ಮೂಡಾ ಪ್ರಕರಣವನ್ನೇ ಪ್ರಮುಖವಾಗಿ ವಿಧಾನಸಭೆಯ ಒಳಗಡೆ BJP ಪ್ರಸ್ತಾಪ ಮಾಡಿದ್ದೆ ಆದ್ರೆ ಕಾಂಗ್ರೆಸ್ನಿಂದಲೂ ಕೂಡ ಮೂಡಾಗೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ JDS ನ ನಾಯಕರು ಸೈಟ್ಗಳನ್ನ ಪಡೆದುಕೊಂಡಿದ್ದಾರೆ ಅನ್ನುವಂತ ದಾಖಲೆಗಳನ್ನ ಬಿಡುಗಡೆ ಮಾಡೋದಕ್ಕೆ ದಾಖಲೆಗಳನ್ನ ಸಂಗ್ರಹಿಸಲಾಗಿದೆ. ಮತ್ತು ಯಡಿಯೂರಪ್ಪನವರು ದೇವೇಗೌಡರ ಕುಟುಂಬದ ಮೇಲೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಮೂಡಾ ಸೈಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೇ ಅರವತ್ತು ಸಾವಿರ ಚದರ ಅಡಿಯ ಸೈಟ್ ಅನ್ನ ದೇವೇಗೌಡರ ಕುಟುಂಬಕ್ಕೆ ಕೊಡಲಾಗಿತ್ತು ಅನ್ನುವಂತಹ ಗಂಭೀರ ಆರೋಪವನ್ನ ಅವತ್ತಿನ ಕಾಲದಲ್ಲಿ ಮಾಡಿದ್ರು. ಆ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಜೊತೆಗೆ ಏಕಸದಸ್ಯ ಆಯೋಗದ ವಿಚಾರಣಾ ಆಯೋಗವನ್ನ ರಚನೆ ಮಾಡುವ ಮೂಲಕ ಎಲ್ಲರೂ ಕೂಡ ಗಾಜಿನ ಮನೆಯಲ್ಲಿದ್ದೀವಿ ಅನ್ನುವಂತ ಪರೋಕ್ಷ ಎಚ್ಚರಿಕೆಯನ್ನು ಕೊಡುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಆದ್ರೆ ಮೂಡಾದಲ್ಲಿ ಸಮರ್ಥನೆ ಮಾಡಿಕೊಂಡಂತಹ ರೀತಿಯಲ್ಲಿ ವಾಲ್ಮೀಕಿ ಪ್ರಕರಣದಲ್ಲಿ ಸಮರ್ಥನೆ ಮಾಡ್ಕೊಳ್ಳೋದು ಕಾಂಗ್ರೆಸ್ಗೆ ಒಂದಷ್ಟು ಕಷ್ಟ ಸಾಧ್ಯವಾಗಬಹುದು. ವಾಲ್ಮೀಕಿ ಪ್ರಕರಣದಲ್ಲಿ ಇದೀಗ ನೇರವಾಗಿ ಇಡೀ ಮಾಜಿ ಸಚಿವ ನಾಗೇಂದ್ರ ಅವರನ್ನ ಅರೆಸ್ಟ್ ಮಾಡಿದೆ, ದದ್ದಲ್ ಅವರ ಹುಡುಕಾಟದಲ್ಲಿದೆ. ಈ ಕಾರಣಕ್ಕೋಸ್ಕರ ಬಹುತೇಕ ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದು ಕಷ್ಟ ಆಗ್ಬಹುದು. ಆದ್ರೆ ಮೂಡಾ ಪ್ರಕರಣದಲ್ಲಿ ಸಮರ್ಥನೆಯ ಧಾಟಿಯಲ್ಲಿಯೇ ಕಾಂಗ್ರೆಸ್ ಮಾತಾಡೋದಕ್ಕೆ ತೀರ್ಮಾನವನ್ನು ತೆಗೆದುಕೊಂಡಿದೆ.
Okay
ಉಳಿದಂತ S C P T S P ವಿಚಾರ ಬಂದ್ರೆ ಇರ್ಬೋದು, ಬೆಲೆ ಏರಿಕೆ ಇರ್ಬೋದು, ಹಾಲಿನ ದರ ಹೆಚ್ಚಳ ಇರ್ಬೋದು, ಈ ಎಲ್ಲ ವಿಚಾರಕ್ಕೂ ಕೂಡ ಸಮರ್ಥನೆಯ ಧಾಟಿಯಲ್ಲಿಯೇ BJP ಯನ್ನ ಕೌಂಟರ್ ಮಾಡಬೇಕು ಅಂತೇಳಿ Congress ತೀರ್ಮಾನವನ್ನ ಮಾಡಿದೆ.
okay
ಮೂಡಾ ಪ್ರಕರಣದಲ್ಲಿ ಒಂದಷ್ಟು ಮುಜುಗರ ಎದುರಾದ್ರೂ ಕೂಡ ವಾಲ್ಮೀಕಿ ಪ್ರಕರಣದಲ್ಲಿ ಒಂದಷ್ಟು ಬ್ಯಾಕ್ ಫಾರ್ವರ್ಡ್ ಅನ್ನ ಮಾಡಿ ಸಂಪೂರ್ಣವಾದಂತಹ BJP ಯನ್ನ ಕಟ್ಟಿ ಹಾಕೋದಕ್ಕೆ ಬೇಕಂತ ಒಂದು ಆಡಳಿತಾರೂಢ ಪಕ್ಷವಾಗಿ ಏನ್ ಸಿದ್ಧತೆಗಳನ್ನ ಮಾಡ್ಕೋಬೇಕೋ ಅದನ್ನ Congress ಮಾಡ್ಕೊಂಡಿದೆ.
right right ಪ್ರಸನ್ನ, ಅತ್ಯಂತ ಮುಖ್ಯವಾಗಿ ಒಂದು ಮೂಡಾ ವಿಚಾರದಲ್ಲಿ ನೇರವಾಗಿ ಮುಖ್ಯಮಂತ್ರಿಗಳನ್ನ ಟಾರ್ಗೆಟ್ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ವಿಪಕ್ಷ ಇದಕ್ಕೆ ಕೌಂಟರ್ ಆಗಿ ಕಾಂಗ್ರೆಸ್ನ ಶಾಸಕಾಂಗ ಸಭೆಯಲ್ಲಿ ಚರ್ಚೆ ಸಹಜವಾಗಿ ಇರುತ್ತೆ.
ಪ್ರಮೋದ್
ಅದರಲ್ಲೂ ಸೀನಿಯರ್ ಮಂತ್ರಿಗಳನ್ನ ಮುಂದಿಟ್ಕೊಂಡು ಅದನ್ನು ರಕ್ಷಣೆ ಮಾಡುವಂತ ವಿಚಾರ, ಈ ಮುಖ್ಯಮಂತ್ರಿಗಳನ್ನ ಟಾರ್ಗೆಟ್ ಮಾಡುವಂತ ವಿಚಾರಕ್ಕೆ ಏನೆಲ್ಲ ಪ್ಲಾನ್ಗಳು ರೆಡಿ ಆಗ್ತಾ ಇದೆ ಪ್ರಸನ್ನ?
ಪ್ರಮೋದ್ ಪ್ರಮುಖವಾಗಿ ಮೂಡಾ ಪ್ರಕರಣದ ವಿಚಾರವನ್ನೇ BJP ಪ್ರಮುಖ ಅಸ್ತ್ರವಾಗಿ ಬಳಸ್ಕೊಳ್ಳುತ್ತೆ ಅನ್ನುವಂತ ಹಿಂಟ್ ಇದೀಗ ಕಾಂಗ್ರೆಸ್ಗೂ ಕೂಡ ಸಿಕ್ಕಿದೆ. ಈ ಕಾರಣಕ್ಕೋಸ್ಕರ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಸಿದ್ದರಾಮಯ್ಯನವರು ಯಾವ ರೀತಿ JDS ನ ನಾಯಕರು ಮತ್ತು BJP ನಾಯಕರು ಸೈಟ್ಗಳನ್ನ ಪಡೆದುಕೊಂಡಿದ್ದಾರೆ ಅನ್ನುವಂತ ದಾಖಲೆಗಳನ್ನ ತೆಗೆದುಕೊಳ್ಳಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡ್ತಾ ಇರುವಂತಹ BJP ಗೆ ಕೌಂಟರ್ ಕೊಡೋದಕ್ಕೆ ಎಷ್ಟು ಮಂದಿ ಸಚಿವರು ಸಿದ್ದರಾಮಯ್ಯನವರ ಬೆನ್ನಿಗೆ ನಿಲ್ತಾರೆ ಅನ್ನುವಂಥದ್ದು ಅಷ್ಟೇ ಪ್ರಮುಖ ಆಗುತ್ತೆ. ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಅವರು ಯಾವ ರೀತಿಯ ದಾಖಲೆಗಳನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾರೆ ಮತ್ತು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನಾವು ಯಾವ ರೀತಿ ಸೈಟ್ಗಳನ್ನ ಕೊಡುವಂತದನ್ನ ನಿಲ್ಸಿದೀವಿ ಮತ್ತು ಸಿದ್ದರಾಮಯ್ಯನವರ ಸೈಟ್ ಸಿಕ್ಕಂತದ್ದು ಯಾರ ಅವಧಿಯಲ್ಲಿ ಎನ್ನುವಂತಹ ಒಂದು ಪ್ರಮುಖವಾದಂತಹ ವಿಚಾರವನ್ನು ಕೂಡ ಸದನದಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ.
Okay
ಆ ಮೂಲಕ ಮೂಡಾ ಪ್ರಕರಣ ಅದೊಂದು ಹಗರಣವೇ ಅಲ್ಲ ಅನ್ನುವಂತಹ ರೀತಿಯಲ್ಲಿ ಚರ್ಚೆ ಮಾಡೋದಕ್ಕೆ ಕಾಂಗ್ರೆಸ್ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಪ್ರಮೋದ.
right, thank you Prasanna, thank you Kiran ನಿಮ್ಮೆಲ್ಲ ಮಾಹಿತಿಯಾಗಿ.